SNN cross ಹತ್ರ, SNN cross ಹಾಲು ಉತ್ಪಾದಕರ ಸಹಕಾರ ಸಂಘ ವಾರ್ಷಿಕ ಮಹಾಸಭೆಯನ್ನ ಇವತ್ತು ದಿನ ಇಟ್ಕೊಂಡಿದ್ದೀರಿ. ಈ ಒಂದು ಸಭೆಗೆ ನನ್ನನ್ನ ಬರ್ಮಾಡಿಕೊಂಡಿದ್ದಕ್ಕೆ ತಮ್ಮೆಲ್ರಿಗೂ ವಂದನೆಗಳನ್ನು ತಿಳಿಸ್ತಾ, ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಾರಾಯಣಕ್ಕನವರು, ಅದೇ ರೀತಿ ನಮ್ಮ ಉಪಾಧ್ಯಕ್ಷರು ನಮ್ಮ ಮಂಜು ಅವರು ಕೊಮ್ರಳ್ಳಿ, ನಮ್ಮ ಗಂಗಾಧರು, ಆನಂದ್ ಅವರು, ನಾಯಕರು ನಮ್ಮ ರಾಮಕೃಷ್ಣಪ್ಪರು ಬಂದಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಸ್ವಾಗತ ಬಯಸ್ತೇನೆ. ಒಮ್ಮತದಿಂದ ಆಶೀರ್ವಾದ ಮಾಡಿದ್ದಾರೆ. ಏನಪ್ಪ ಮಂಜು? ಆ ಒಂದು ಆಶೀರ್ವಾದದಿಂದ ಇವತ್ತಿನ ನಾನು ನಿರ್ದೇಶಕನಾಗಿ ಇಲ್ಲಿ ಬಂದಿದ್ದೀನಿ. ನಿಮ್ಮ ಡೈರಿಗೆ ನಮ್ಮ ಕಡೆಯಿಂದ ಆಗುವಂತ ಎಲ್ಲ ಸವಲತ್ತುಗಳನ್ನು ಕೊಡಲಿಕ್ಕೆ ಸಿದ್ಧನಾಗಿರ್ತೀನಿ. ಮುಖ್ಯವಾಗಿ ನೀವು ಇಲ್ಲಿ ಹಾಲನ್ನ ಹೆಚ್ಚಿಗೆ ಮಾಡ್ಕೋಬೇಕು. ನಮ್ಮ ಲೋಕೇಶ್ ಸಿಬ್ಬಂದಿ, ಲೋಕೇಶ್ ಸಾಹೇಬ್ರೆ, ಇಲ್ಲಿ ಹಾಲನ್ನ ಹೆಚ್ಚಿಗೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ನಮ್ಮ DC bank ಇರಿ ಇರಿ, ನಿರ್ದೇಶಕರು ಆಗಿದ್ದಾರೆ ಈಗ ನಮ್ಮ ರಘುಪತಿ ರೆಡ್ಡಿ ಅವರು. ಆ ಕಮಿಟಿ ಆಗಿಲ್ಲ, ಇನ್ನು ಫಾರ್ಮೇಶನ್ ಆಗಿಲ್ಲ. ಆದ ತಕ್ಷಣ ಲೋನುಗಳು ಕೊಡಿಸುವಂತ ಒಂದು ಕೆಲಸ ಮಾಡ್ತೀವಿ. ಆ ಲೋನುಗಳಿಗೆ ಎಂಥವ್ರು ಕೊಡಿಸ್ಬೇಕು ಅಂದ್ರೆ ನಿಯತ್ತಾಗಿ ಹಸು ತಗೊಂಡು ಹಾಲು ಹಾಕ್ಬೇಕು, ಅಂಥವ್ರು ಮಾತ್ರ ಕೊಡಿಸ್ರಿ. ಮೂರು ತಗೊಂಡು 3 ದಿನಕ್ಕೆ ಮಾರ್ಕೊಂಡು ಮತ್ತೆ 2 ತಿಂಗಳು 3 ತಿಂಗಳು ಮಾರ್ಕೊಂಡು ಹೊರಟೋದ್ರೆ ಇಲ್ಲಿ ಡೈರಿ ಅಲ್ಲ, ನೀವಲ್ಲ, ಎಲ್ರು ಒಂದೇ ತರ ಇರಲ್ಲಣ್ಣ, ಇರ್ತಾರೆ. ಅಂಥವ್ರು ಕೊಡಿಸ್ರಿ. ಕೊಡಿಸಿ ಇಲ್ಲಿ ಏನಾದ್ರು ಏನಕ್ಕ ಅಮರತಕ್ಕ ಅಮರಕ ಅಂಥವ್ರು ಕೊಡಿಸಿ ಡೈರಿಯನ್ನ ಒಂದೊಳ್ಳೆ ಕ್ರಾಸ್ ಸೆಂಟರ್ ಇದರಲ್ಲಿದೆ, ಕ್ರಾಸಲ್ಲಿದೆ, ಒಂದು ಮೇನ್ ಹೆಡ್ ಕ್ವಾರ್ಟರ್ ತರ ಇದು SNN cross ಅಂದ್ರೆ.
ಒಳ್ಳೆ ಪ್ಲೇಸ್ ಅಲ್ವಾ?
ಪ್ಲೇಸ್ ಜಂಕ್ಷನ್, ಇದನ್ನು ಉಳಿಸ್ಕೊಳ್ರಿ. ಮುಚ್ಚಾಕೋದು ತುಂಬಾ ಸುಲಭ, ಆಮೇಲೆ ಓಪನ್ ಮಾಡ್ಬೇಕು ಅಂದ್ರೆ ಆಮೇಲೆ ಅದ್ರ ಕಷ್ಟ ಏನಂತ ಗೊತ್ತಾಗ್ತದೆ. ಈಗ ಪಾಪ ಅವ್ರು ಯಾರು ಹೇಳ್ತಿದ್ರು, ನಾವು ಆವಾಗ ಆ ಟೈಮಲ್ಲಿ ನಾವು ಓಪನ್ ಮಾಡಿಸಿದ್ವಿ ಅಂತ ಹೇಳ್ಬಿಟ್ಟು. ಹೌದೇನಪ್ಪ ಕಾರ್ಯದರ್ಶಿಗಳೇ? ಹೌದಾ? ಅದನ್ನ ಈ ಒಂದು ಈಗ ಒಳ್ಳೆ ಸಮಯ, ನನ್ನ ಕೈಲಾದಷ್ಟು ನಾನು ಏನ್ ಬೇಕೋ ಮಾಡ್ತೀನಿ. ನನಗೆ ಯಾವತ್ತು ಬೇಕಾದರೂ ನೀವು ಕರೆದ್ರು ಇಲ್ಲ ನಾನು ಬರ್ತೀನಿ, ಇಲ್ಲ ನೀವು ಬಂದ್ರು ನನ್ನಿಂದ ಏನು ಸಹಾಯ ಆಗುತ್ತೆ ಅದನ್ನು ಮಾಡ್ಲಿಕ್ಕೆ ರೆಡಿ ಇದ್ದೀನಿ ನಾನು. ದಯವಿಟ್ಟು ಇಲ್ಲಿ ಡೈರಿಯನ್ನ ಇನ್ನೂ ಹೆಚ್ಚಿನ ಒಂದು ಹಾಲು ಬರುವಂತದ್ದಕ್ಕೆ ತಾವು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ಗೆ ಹೇಳಿದ್ರೆ ಆ ರೀತಿ ನಾವು ಹಸುಗಳು ಕೊಡ್ಸೋಕೆ ರೆಡಿ ಇದ್ದೀನಿ ನಾನು. ಇದಾಗ್ಲಿ, ಮತ್ತೆ ನೀವು ಅದನ್ನು ಉದ್ಧಾರ ಮಾಡಿಸ್ಕೊಳ್ಳೋದು ಬಿಡೋದು ನಿಮ್ಗೆ ಬಿಟ್ಟಿದ್ದು. ಡೈರಿ ಚೆನ್ನಾಗಿದ್ರೆ ಡೈರಿ ಚೆನ್ನಾಗಿದ್ರೆ ಎಲ್ರೂ ಬಡವರು, ಎಲ್ರೂ ಸಣ್ಣ ಸಣ್ಣ ರೈತರೆಲ್ಲ ಉಳ್ಕೋಬೋದು. ಇಲ್ಲಿ ಡೈರಿ ಮುಚ್ಚಾಕಿದ್ರೆ ಮತ್ತೆ ಕೂಲಿಗೆ ಹೋಗ್ಬೇಕು ಕೆಲವರೆಲ್ಲ. ನಾನು ಇದನ್ನ ಅನ್ಯಥಾ ಭಾವಿಸ್ಬೇಡಿ, ಇರೋ ವಾಸ್ತವಾಂಶ ಹೇಳ್ತಾ ಇದ್ದೀನಿ. ಕೂಲಿ ಮಾಡುವಂಥವ್ರು, ಸಣ್ಣ ಸಣ್ಣ ರೈತರು ಇಲ್ಲಿ ಹಾಲು ಹಾಕೋದು. ಇನ್ನೇನು ಲಕ್ಷ ಇರೋ, ಲಕ್ಷಗಳಿರೋರು, ಕೋಟಿಲಿರೋರು ಯಾರು ಹಾಕಲ್ಲ. ಆ ದೃಷ್ಟಿಯಲ್ಲಿ ತಾವೆಲ್ಲನೂ ಈ ಒಂದು ಡೈರಿಯನ್ನ ಒಂದು ಒಂದು ಲೆವೆಲ್ ತರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಿದ್ದೀನಿ. ಮತ್ತೆ ಇನ್ಶೂರೆನ್ಸ್ಗಳು ಕಂಪಲ್ಸರಿ ಇನ್ಶೂರೆನ್ಸ್ ಕಟ್ಟಿ. ಹಸು ತೀರೋದ್ರೆ 80,000 ರೂಪಾಯಿ ಕೊಡ್ತಾರೆ ಈಗ ಇನ್ಶೂರೆನ್ಸ್ ಅಲ್ಲಿ. ನೀವೇನಾದ್ರೂ ಹಸು ನೀವು ಇನ್ಶೂರೆನ್ಸ್ ಕಟ್ಟಿದ್ದೇನೆ, ಈಗ ಒಕ್ಕೂಟದಿಂದ 1,000 ರೂಪಾಯಿ ಕೊಡ್ತಾರೆ, ನೀವು 1,000 ರೂಪಾಯಿ ಹಾಕೊಂಡು ಇನ್ಶೂರೆನ್ಸ್ ಕಟ್ಟ್ರಿ, ಉಳಿತದೆ. ಈಗ ನೀವು ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ 1,000 ರೂಪಾಯಿ ಖರ್ಚು ಮಾಡಾಕ್ತಾರೆ ಬೇಕಾದ್ರೆ ದಿನಕ್ಕೆ, ಎರಡು ದಿನಕ್ಕೆ. 1,000 ರೂಪಾಯಿ ಕಟ್ಬಿಟ್ರೆ ಇನ್ನು 1,000 ಒಕ್ಕೂಟದಿಂದ ಹಾಕಿ ಒಂದು ವರ್ಷಕ್ಕೆ ಇನ್ಶೂರೆನ್ಸ್. ಏನಾದರೂ ಮಧ್ಯ ಟೈಮಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದರೆ 80,000 ರೂಪಾಯಿ ಹಣ ಕೊಡ್ತಾರೆ, ಹಸು ತಗೋಬೋದು.
ಹೆಚ್ಚು ಕಮ್ಮಿ. ಹೌದು.
ಇಲ್ಲ ಅಂದ್ರೆ, ಇನ್ಶೂರೆನ್ಸ್ ಇಲ್ಲ ಅಂದ್ರೆ ಹಸು ಸತ್ತೋದ್ರೆ ಮತ್ತೆ ಮುಗೀತು, ಮತ್ತೆ ನೀವು ಹಾಲು ಹಾಕೋಂಗಿಲ್ಲ, ಹಸು ತಗೊಳಂಗಿಲ್ಲ.
ತಗೊಳ್ಳಂಗೆ ಇಲ್ಲ.
ಆ ಪರಿಸ್ಥಿತಿ ಆಗ್ತಾ ಇದೆ. ದಯವಿಟ್ಟು ಎಲ್ರೂ, ಮುಖ್ಯವಾಗಿ ಹೆಂಗಸರು, ನೀವು ಡೈರಿಗೆ ಏನ್ ಬೇಕೋ ನಾನು ಇದ್ದೀನಿ, ಕೇಳ್ರಿ. ನಮ್ಮ ಈ ಮಹಾಸಭೆ, ವಾರ್ಷಿಕ ಮಹಾಸಭೆ ಏನಕ್ಕೆ ಇಡ್ತೀವಿ ಅಂತಂದ್ರೆ, ಇಲ್ಲಿ ವರ್ಷದಿಂದ ಏನೇನ್ ನೀವು
ಮಧ್ಯದಲ್ಲಿ ಯಾಕೆ ಮಾತಾಡ್ತೀವಿ? ಕುಂದುಕೊರತೆಗಳು ಅನುಭವಿಸಿರ್ತೀರೋ ಅದನ್ನ ನಿಮ್ದು ಹಂಚ್ಕೊಳ್ಳೋದು.
ಇಲ್ಲಿ ಏನೇನು ಖರ್ಚು ವೆಚ್ಚಗಳು, ಲಾಭ ನಷ್ಟ ಏನೇನ್ ಆಗಿದೆಯೋ, ಇಲ್ಲ ನೀವು ಏನಾದ್ರೂ ಕೇಳಬೇಕು ಅಂದಿದ್ರೆ ಈ ಒಂದು ಸಭೆಯಲ್ಲಿ ತಾವು ಕೂಲಂಕುಷವಾಗಿ ಎಲ್ಲಾನು ಕೇಳ್ಬೋದು.
ಹೌದು.
ಏನ್ ತೊಂದರೆ ಆಗಿದೆ, ಇಲ್ಲ ಡೈರಿ ಸರಿಯಾಗಿ ನಡೀತಿದ್ಯಾ, ಇಲ್ಲ ಸೆಕ್ರೆಟರಿ ಸರಿ ಇಲ್ವಾ, ಇಲ್ಲ ಕಮಿಟಿ ಸರಿ ಇಲ್ವಾ, ಎಲ್ಲಾನು ನೀವು ಸಾರ್ವಜನಿಕ ನೀವು ಕೇಳ್ಬೋದು ಹಾಲು ಹಾಕುವಂತವ್ರು. ಅದಕ್ಕೆ ಈ ಒಂದು ಸಭೆ ಇಟ್ಟಿರೋದು. ದಯವಿಟ್ಟು ಏನಾದ್ರೂ ಇದ್ರೆ ಅಣ್ಣ, ನಾವು ಏನಾದ್ರೂ ಇದ್ರೆ ನೀವು ಹೇಳ್ರಿ, ಸರಿಪಡಿಸೋಣ. ಅದ್ರಲ್ಲಿ ಎರಡನೇ ಮಾತಿಲ್ಲ. ಈ ನಾಲ್ಕು ಮಾತಾಡಲು ಅವಕಾಶ ಕೊಟ್ಟ SSN cross, SNN cross ಎಲ್ಲ ನಮ್ಮ ತಾಯಂದ್ರಿಗೆ, ಅಣ್ಣಂದ್ರಿಗೆ ಎಲ್ಲರೂ ವಂದಿಸ್ತಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಉತ್ಪಾದಕರಿಂದ 30,52,511 ರೂಪಾಯಿ. ಹಾಲು ಮಾರಾಟ 32,80,672. ಲೋಕಲ್ ಸೇಲ್ ಏನಿಲ್ಲ. ಶಾಂಪಲ್ ಹಾಲು 35,496. ಉತ್ಪಾದಕರ ಬಟವಾಡೆ 29,82,420. ಪಶು ಆಹಾರ ಖರೀದಿ 5,55,645. ಪಶು ಆಹಾರ ಜಮಾ 5,53,380. ಸ್ಟಾಕು ಮಾರ್ಚ್ ಅಂತ್ಯಕ್ಕೆ ಪಶು ಆಹಾರ 49,600 ರೂಪಾಯಿ. ವ್ಯಾಪಾರ ಲಾಭ 1,60,093 ರೂಪಾಯಿ. ಅದರಲ್ಲಿ ವೇತನ ಇಲ್ಲಿ ಕೆಲಸ ಮಾಡೋರಿಗೆ 52,500 ರೂಪಾಯಿ ಕೊಟ್ಟಿದ್ದಾರೆ. ಪ್ರಯಾಣ ಭತ್ಯೆ 6,900 ರೂಪಾಯಿ. ಮುದ್ರಣ ವೆಚ್ಚ 4,934. ಲಾಸ್ಟು ಜನರಲ್ ಬಾಡಿ 17,000. ಬ್ಯಾಂಕ್ ವೆಚ್ಚ 815 ರೂಪಾಯಿ. ಎಐ ಬಾಬತ್ತು 3,600 ರೂಪಾಯಿ. ಪಶು ಆಹಾರ ಲೈಸೆನ್ಸ್ 2,000 ರೂಪಾಯಿ.
ಮತ್ತೆ ವಿದ್ಯುತ್ 3,710 ರೂಪಾಯಿ, ತೂಕ ಮತ್ತು ಅಳತೆ ಸ್ಟಾಂಪಿಂಗ್ ಮಾಡಿಸಿದ 1,800 ರೂಪಾಯಿ, ಟೈಪಿಂಗ್ ಚಾರ್ಜ್ 12,000, ತರಬೇತಿ 8,000 ರೂಪಾಯಿ, AMCS ಇದು 815 ರೂಪಾಯಿ. ಒಟ್ಟು ಹೋಗಿ 40,834 ರೂಪಾಯಿ ಈ ವರ್ಷ ಲಾಭ ಉಳಿದಿದೆ. ಈ ಬಗ್ಗೆ ಏನಾದರೂ ಇದ್ರೆ ಕೇಳ್ಬೋದು.